ನನ್ನ ಹೆಸರು ಶಶಿಕಲಾ ಅಂತ. ನಾವು ದೊಡ್ಡಪೇಟೆ ಕೊರಟಗೆರೆಯಲ್ಲಿ ವಾಸವಾಗಿರೋದು. ನಾನು ಟ್ರೀಟ್ಮೆಂಟ್ಗೆ ಅಂತೇಳಿ ಬೆಂಗಳೂರಿಗೆ ಹೋಗಿದ್ದೆ. ನಾವು ಹೆಚ್ಚು ಕಡಿಮೆ ಒಂದು ವಾರದಿಂದನೂ ನಾವು ಯಾರೂ ಮನೆಯಲ್ಲಿಲ್ಲ. ಸೊ ರಾತ್ರಿ ಎರಡು ಗಂಟೆನಲ್ಲಿ ಕಳ್ತನ ಆಗಿದೆ ಅಂತೇಳಿ ಪಕ್ಕದ ಮನೆಯವ್ರು ಫೋನ್ ಮಾಡಿ, ನಮ್ಮ ಅಣ್ಣ ನನಗೆ ಫೋನ್ ಮಾಡಿ ಹೇಳ್ದ. ನಾವು ಹಿಂದೆನೇ ಹೊರಟು ಬಂದ್ವಿ. ಬಂದು ಮನೆಯಲ್ಲಿ ನೋಡಿದ್ರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕ್ಯಾಶು, ಬೆಳ್ಳಿ ದೀಪ, ಎರಡು ಥರದ ಬೆಳ್ಳಿ ದೀಪ, ಮತ್ತು ಸಣ್ಣದು ಓಲೆ ಒಂದು ಎರಡು ಮೂರು ಜೊತೆ ಎಲ್ಲನೂ ಹೋಗಿದೆ.
ಹ್ಞೂ ಹ್ಞೂ ಒಡವೆ ಎಲ್ಲ ಎಷ್ಟು ಗ್ರಾಮ್ ಇತ್ತು?
ಒಡವೆ ಎಲ್ಲ ಇತ್ತು, ಒಂದು ಐದೈದು ಗ್ರಾಮಿಂದು ಒಂದು ಮೂರು ಜೊತೆ ಓಲೆ ಇತ್ತು.
ಎಲ್ಲ ಒಂದು ಹದಿನೈದು ಗ್ರಾಮ?
ಹಾಂ.
ಹದಿನೈದು ಗ್ರಾಮ್ ಒಡವೆ.
ಹ್ಞೂ ಉಂಗುರ ಒಂದು ಮಕ್ಕಳದು ಒಂದು ನಾಲ್ಕು ಉಂಗುರ ಇತ್ತು, ಸಣ್ಣ ಸಣ್ಣದು.
ಹ್ಞೂ ಹ್ಞೂ ಅಲ್ಲ, ಟೋಟಲ್ ಎಷ್ಟು ಗ್ರಾಮ್ ಬಂಗಾರ ಅಂತ ಹೇಳಿ?
ಟೋಟಲ್ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಆಗಿದೆ ಸರ್.
ಇಪ್ಪತ್ತೈದು ಗ್ರಾಮ್ ಬಂಗಾರ. ಮತ್ತು ಇದು ಅಮೌಂಟು?
ಅಮೌಂಟು ಇಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್ ಇತ್ತು.
ಅಮೌಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟು. ಎಷ್ಟು ಜನ, ಎಷ್ಟು ಗಂಟೆಗೆ ಆಗಿದೆ ಅಂತ ಯಾರಾದ್ರು ಹೇಳಿದ್ರು?
ಒಂದು ಎರಡು ಗಂಟೆ ಸುಮಾರಲ್ಲಿ ಮನೇಲಿ ಓಡಾಡ್ತಿದ್ರು ಅಂತೇಳಿ ಪಕ್ಕದ ಮನೆಯವ್ರು ಗಮನಿಸಿದ್ದಾರೆ.
ಮೂರುವರೆ.
ಹ್ಞೂ ಹ್ಞೂ
ಆದರೆ ಅವ್ರು ಆಚೆ ಬಂದು ನೋಡೋದಕ್ಕೆ ಒಂದು ಮೂರುವರೆ ಆಗಿದೆ.
ಹ್ಞೂ
ಅವ್ರ ಹಿಂದೆನೇ ನಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳಿದ್ದಾರೆ.
ಹ್ಞೂ
ಅವ್ನು ಬಂದು ಮನೆಯಲ್ಲಿ ನೋಡಿದ್ರೆ ಮನೆ ಬೀಗ ಎಲ್ಲ ಒಡೆದು, ಪ್ರತಿಯೊಂದು ಬೀರು ಎಲ್ಲನೂ ಲಾಕರ್ ಎಲ್ಲನೂ ಒಡೆದು.
ಹ್ಞೂ ಯಾರ ಮೇಲಾದರೂ ಡೌಟ್ ಇದೆಯಾ ನಿಮ್ಗೇನಾದರೂ?
ಸದ್ಯಕ್ಕೆ ಯಾರ ಮೇಲೂ ಇಲ್ಲ ಸರ್. ಯಾರೋ ತಿಳಿದಿರೋರೆ ಮಾಡಿದವರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ ಅಷ್ಟೇನೆ.
ಹ್ಞೂ
ಯಾಕಂದರೆ ಅಷ್ಟು ನೀಟಾಗಿ ಪ್ರತಿ ಒಂದು ಕಡೆನೂ ಸರ್ಚ್ ಮಾಡಿ ತೆಗೆದಿದ್ದಾರೆ.
ಹ್ಞೂ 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 ಓಕೆ. ಪೊಲೀಸ್ನವ್ರು ಏನಾದರೂ ಬಂದಿರಾ ಮೇಡಮ್ ಸ್ಪಾಟ್ಗೆ?
ಹಾಂ, ಪೊಲೀಸಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ಅವರು ಬಂದು ಎಲ್ಲ ಚೆಕ್ ಮಾಡಿದ್ದಾರೆ. ಡಾಗ್ ಸ್ಕ್ವಾಡ್ನ ಕರ್ಕೊಂಬಂದಿದ್ರು ಮತ್ತು ಫಿಂಗರ್ ಪ್ರಿಂಟ್ ಎಲ್ಲನೂ ತೊಗೊಂಡೋಗಿದ್ದಾರೆ.
ಹ್ಞೂ
ಆದಷ್ಟು ಬೇಗ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ ಸರ್. ಕಳ್ಳನ ಹಿಡ್ಕೊಡ್ತೀವಿ ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ.
ದೇವರಾಜು ಅಂತೇಳಿ ದೊಡ್ಡಪೇಟೆಯಲ್ಲಿ ವಾಸವಾಗಿರೋದು. ಸುಮಾರು ಮೂರು ಮೂರುವರೆ ಟೈಮಲ್ಲಿ ಕಳ್ತನ ಮಾಡಿದ್ದಾರೆ. ಈ ಕಳ್ತನದ ವಿಚಾರವಾಗಿ ನನ್ನ ಪಕ್ಕದ ಮನೆಯವ್ರು ಫೋನ್ ಮಾಡ್ತಾರೆ ನನಗೆ. ಮೂರು ನಲ್ವತ್ತ್ಮೂರಲ್ಲಿ ಫೋನ್ ಮಾಡ್ತಾರೆ. ಮೂರು ಐವತ್ತಕ್ಕೆ ಬಂದಾಗ ಮನೆ ಒಳಗಡೆ ಬಂದಿರೋ ಎಲ್ಲ ನೋಡಿದಾಗ ಬೀರು ಗೀರು ಎಲ್ಲ ಹೊಡೆದಾಕಿರ್ತಾರೆ. ಇಮಿಡಿಯೇಟ್ ಪೊಲೀಸ್ ಇಲಾಖೆಗೆ ನಾನು ಫೋನ್ ಮಾಡಿ ಕರೆಸಿದಾಗ ಎಲ್ಲರೂ ಬಂದವರು ಎನ್ಕ್ವೈರಿ ಮಾಡಿ ಬೆಳಗ್ಗೆ ಡಾಗ್ ಸ್ಕ್ವಾಡು, ತಮ್ಮ ಇಂಪ್ರೆಷನ್ ಕೊಡೋರನ್ನ ಎಲ್ಲರನ್ನ ಕರೆಸಿ ಎನ್ಕ್ವೈರಿ ಮಾಡ್ಕೊಂಡು ಹೋಗಿದ್ದಾರೆ. ಪರಿಶೀಲನೆ ಮಾಡಿ ಆದಷ್ಟು ಬೇಗ ಕಳ್ಳರನ್ನ ಹುಡುಕ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ ಪೊಲೀಸರು.
ತಾವೆಲ್ಲ ಹೋಗಿದ್ರಿ ಸರ್ ಆ ಟೈಮಲ್ಲಿ?
ನಾನು ಜಮೀನ್ ಹತ್ರ ಹೋಗಿದ್ದೆ. ಒಂದು ಗಂಟೆಲಿ ನಾನು ಬಂದು ಕೆಳಗಡೆ ಲೈಟ್ ಹಾಕಿದ್ದೆ. ಲೈಟೆಲ್ಲ ಆಫ್ ಮಾಡಿಕೊಂಡು ಡೋರೆಲ್ಲ ಲಾಕ್ ಮಾಡ್ಕೊಂಡು ನಾನು ಹೋಗಿತ್ತು.
ಹ್ಞೂ ಹ್ಞೂ
ಹೋಗಿ ಬರ್ಬೇಕಾದ್ರೆ ತಿರ್ಗಿ ಮೂರು ಮುಕ್ಕಾಲಲ್ಲಿ ನಮ್ಮ ಪಕ್ಕದ ಮನೆಯವ್ರು ಫೋನ್ ಮಾಡಿದ್ದು ನನಗೆ, ಏನೋ ಸೌಂಡ್ ಆಗ್ತಿದೆ ಹೀಗೆ ಅಂತೇಳಿ. ಬರೋ ಅಷ್ಟರಲ್ಲಿ ಹೋಗಿದ್ರು. ಸ್ವಲ್ಪ ಅವರು ಅವರು ಹೇಳೋ ಪ್ರಕಾರ, ನಮ್ಮ ಬಾಡಿಗೆ ಮನೆಯವ್ರು ಹೇಳಿದ ಪ್ರಕಾರ ಒಬ್ಬ ಉದ್ದಕ್ಕಿದ್ದಾನೆ, ಒಂದು ಸ್ವಲ್ಪ ಕುಳ್ಳಗಿದ್ದಾನಂತೆ ಕಳ್ಳರು, ಕನಿಕಾ ವಿದ್ಯಾಪೀಠ ಸೈಡಲ್ಲಿ ಹೋದರು ಅಂತೇಳಿ ಹೇಳಿದ್ರು.
ಹ್ಞೂ
ಅದ್ರ ಬಗ್ಗೆ ಪೊಲೀಸ್ನವ್ರು ಏನು ಪರಿಶೀಲನೆ ಮಾಡಿ ಅದನ್ನು ಬೇಗ ತನಿಖೆ ಮಾಡಿ.
ಹ್ಞೂ ಹ್ಞೂ ಏನೇನು ಹೋಗಿದೆ ಏನೇನು ಹೋಗಿದೆ ಅಂತ ಏನಾದರೂ?
ಒಡವೆ ಹೋಗಿದೆ, ದುಡ್ಡು ಹೋಗಿದೆ.
ಎಷ್ಟು ಗ್ರಾಮ್ ಒಡವೆ, ಎಷ್ಟು ಅಮೌಂಟು?
ಒಂದು ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಒಡವೆ ಹೋಗಿದೆ, ಒಂದು ಇಪ್ಪತ್ತು ಸಾವಿರ ದುಡ್ಡು ಹೋಗಿದೆ.
ಹ್ಞೂ ಹ್ಞೂ ಓಕೆ.